ಸಟಲೈಟ್ ಮಾಧ್ಯಮಗಳ ಹೆಸರಿದೆ ಸೊ ಅವ್ರದ್ದು ಇಲ್ಲೇನು ತಪ್ಪಿಲ್ಲ ಅವ್ರಿಗೆ ಯಾವುದೇ ಥ್ರೆಟ್ ಇಲ್ಲ ಅಂಡ್ ದೆನ್ ಈಗ ಸೇಫಾಗಿದ್ದಾರೆ ಆಗಿದ್ದಾರೆ ಎಲ್ಲರಿಗೂ ಸಹ ಕೇಳ್ತೀನಿ ನೋಡ್ರಿ ನಾನು ರಾಕೇಶ್ ಶೆಟ್ಟಿ ಪವರ್ ಟಿವಿ ಡಿ ಲೈವ್ ಬಂದಿದ್ದೀನಿ ಇಂದೇ ಮೀಡಿಯಾದಲ್ಲಿ ಇಷ್ಟರವರೆಗೆ ನಿಮಗೆ ಕೊಟ್ಟಿದ್ದಾನಲ್ಲ ಈ ಲೈವ್ ಸುಳ್ಳು ಆಗ ಲೈವ್ ಅಲ್ಲಿ ಬಂದು ಹೇಳಿದನಲ್ಲ ಥ್ರೆಟ್ ಇದೆ ಸುಜಾತಾ ಭಟ್ರಿಗೆ ರಾಕೇಶ್ ಶೆಟ್ಟರ ಪವರ್ ಇಂದ ಇಲ್ಲಿ ಥ್ರೆಟ್ ಆಗ್ತಾ ಇದೆ ಅಂತ ಬೊಗಳ್ತಾ ಹೊಗಳಲ್ಲ ಇವನೇ ಇಲ್ಲಿ ನಿಂತ್ಕೊಂಡಿದ್ದಾನೆ ಇಲ್ಲಿ ಪೊಲೀಸ್ ಅವರು ಇದ್ದಾರೆ ಎಲ್ಲ ಇದ್ದಾರೆ ನಾನು ಮನೆಯಿಂದ ಬಂದಿದ್ದೀನಿ ನಾವು ಯಾವ ಥ್ರೆಟ್ ಕೊಟ್ಟಿಲ್ಲ ನಾವು ಇವರ ಮನೆ ಹತ್ರ ಬಂದಿಲ್ಲ ಇದು ಎದುರುಗಡೆ ಸುಜಾತ ಭಟ್ ಅವರು ಇದ್ದಾರೆ ಈ ಚಟ ಇದೆ ಅಲ್ವಾ ಸಂಚಾರಿ ವಿಡಿಯೋ ಚಟ ಇದೆ ಅಲ್ಲ ಧರ್ಮಸ್ಥಳದಲ್ಲಿ ಕೊಟ್ಟಿದ್ದಲ್ಲ ಸಾಕಾಗಿಲ್ಲ ಇವರಿಗೆ ಏನು ಗೊತ್ತಿಲ್ಲ ಇವರು ಯಾರ್ದೋ ಇದಕ್ಕೆ ಮನೆಗೆ ಬೆಂಕಿ ಇಡುವ ಜನಗಳು ಇವರು ಇವರು ಇವ ಈಗ ಪೊಲೀಸ್ ಅವರ ಎದುರುಗಡೆ ಲೈವ್ ಕೊಡ್ತಾ ಇದ್ರಿ ಒಂದೇ ಮಾಧ್ಯಮದಲ್ಲಿ ರಾಕೇಶ್ ಶೆಟ್ಟರ್ ಕಟ್ಟಿದೆ ಸುಜಾತ ಭಟ್ಟರಿಗೆ ಏನಾದ್ರೆ ರಾಕೇಶ್ ಶೆಟ್ಟಿ ಪವರ್ ಟಿವಿ ಕಾರಣ ಅಂತ ಕೊಟ್ಟಿದಾರಲ್ಲ ನೋಡಿ ಇಲ್ಲೇ ಇದ್ದಾನೆ ತೋರ್ಸಪ್ಪ ನಿಮ್ ಮುಖ ತೋರ್ಸು ತಟ್ಟಿದೆ ಅಂತ ಪೊಲೀಸ್ ನಿಮ್ ಪೊಲೀಸ್ ನಾಚಿಕೆ ಆಗಲ್ಲ ನಿಮಗೆ ಮಾನ ಮರ್ಯಾದೆ ನಾಚಿಗಲ್ಲ ನೀವ್ ಮಾತಾಡ್ಬೇಡಿ ಯಾರ್ದೋ ಲೈವ್ ಕೊಡ್ತೀರಲ್ಲ ಇದೆ ನೀವು ಶಬಾಸ್ ಶಬಾಸ್ ಅಂತ ಕೊಡ್ತೀರಲ್ಲ ಇವ್ನು ಹಾಕುವ ವಿಡಿಯೋಗೆಲ್ಲ ಸ್ವಲ್ಪ ಸ್ವಲ್ಪ ಮನೆ ಹಾಳು ಮಾಡುವ ಕೆಲಸ ಮಾಡ್ತಾ ಇದ್ದಾನೆ ನೋಡಿ ಹಾಲ್ ಆದ್ಮೇಲೆ ಎಲ್ಲ ಹೇಳಿದ್ಮೇಲೆ ಅಲ್ಲ ನೋಡಿ ನೋಡಿ ವೀಕ್ಷಕರೇ ನಾನು ಹೇಳ್ತಾ ಇದ್ದೀನಿ ಇಂತ ಏನಾದ್ರೂ ಮಾಡ್ಬಿಟ್ಟು ನಾಳೆ ಸುಜಾತ ಭಟ್ ಇವರೇ ಏನಾದ್ರು ಮಾಡ್ಬಿಟ್ರೆ ಯಾರ ಮೇಲೆ ಬರುತ್ತೆ ಯಾರ ಮೇಲೆ ಬರುತ್ತೆ ಸುಜಾತ ಭಟ್ಗೆ ಏನಾದ್ರು ಮಾಡ್ಬಿಟ್ರೆ ಮನೆ ಹತ್ರ ಇವ್ ಇವ್ನು ನಾನ್ ನನ್ನ ಮನೆಯಲ್ಲಿ ಮಲಗಿದ್ದೆ ಲೈವ್ ಅಲ್ಲಿ ಕೊಟ್ಟವನ ರಾಕೇಶ್ ಶೆಟ್ಟಿ ಪವರ್ ಟಿವಿ ಅಂತ ಈಗ ಈಗೇನಾದ್ರು ಆಗಿದ್ರೆ ಸುಜಾತ ಭಟ್ ಇವ್ರೇನಾದ್ರು ಮಾಡಿದ್ರೆ ಯಾರ ಜವಾಬ್ದಾರಿ ಪೊಲೀಸ್ ಅವರಿದ್ದಾರೆ ಯೂಟ್ಯೂಬ್ ಮಾಡ್ಕೊಂಡು ಬಿಟ್ಟು ಭಯ ಆಗ್ತಾ ಇದೆ ನಾನು ಮರ್ಡರ್ ಮಾಡ್ಲಿಕ್ಕೆ ಬಂದಿದ್ದೀನಿ ನಾನು ಪವರ್ ಟಿವಿ ಅವರು ಬಂದವರು ಲೈವ್ ಇವನು ರಾತ್ರಿ ಹನ್ನೆರಡು ಗಂಟೆಗೆ ನಮ್ಗೆಲ್ಲರೂ ಮೆಸೇಜ್ ಮಾಡ್ತಾರೆ ಹಾಗಾದ್ರೆ ಮಾಡಿದ್ರೆ ಬಿಡಿಸ್ತಾನೆ ಯಾರನ್ನೂ ಸರಿ ಹೇಳ್ತಾ ಇಲ್ಲ ನೀನು ಏನ್ ಮಾಡ್ಬಿಟ್ಟು ಪವರ್ ಟಿವಿ ನಮ್ಮ ಹೆಸರ ನಾನೇನ್ ಹೇಳ್ತೀನಿ ಯಾರು ಸರಿ ಅಂತ ನಾನು ಯಾರನ್ನು ನಾನು ಮಾಡ್ತೇನೆ